ಹಾಗೆ ಹೊರಗೆ ನೋಡಿದೆ ಒಂದು, ಸೊ ಅಲ್ಲಿ ಬೇವಿನ ಹೂವು ಕಾಣಿಸ್ತು. ಸೊ ಅದಕ್ಕೆ ಯೋಚನೆ ಮಾಡಿದೆ, ಓ ಇವತ್ತು ಯುಗಾದಿ ಹಬ್ಬ ಅಲ್ಲ, ಯಾಕೆ ನಾನು ಬೇವಿಂದ ಹೇಗೆ ಮಾಡ್ತಾರೆ ಬೇವು ಅನ್ನೋದನ್ನು ತಿಳಿಸ್ಕೊಡ್ಬಾರ್ದು ಅಂತ ಒಂದು ವೀಡಿಯೋ ಮಾಡ್ತೀನಿ ನೋಡಿರಿ. ಫಸ್ಟು ನೀವು ಹಣ್ಣುಗಳನ್ನ ತಗೋಬೇಕು. ಸೊ ಯಾವುದಂದ್ರೆ ಮಾವಿನಕಾಯಿ, ಕರ್ಬೂಜ, ಬಾಳೆಹಣ್ಣು, ದ್ರಾಕ್ಷಿ, ಆ್ಯಪಲು. ಸೊ ನೀವು ಯಾವುದು ನಿಮ್ಮ ಮನ್ಸಿಗೆ ಬರ್ತದೆ ಅದನ್ನು ತಗೋರಿ. ಬೇಕಿದ್ದವ್ರು ಕಲ್ಲಂಗಡಿ ಹಣ್ಣು ಕೂಡ ತಗೊತಾರೆ. ಸೊ ನಾನು ಇದು ತಗೊಂಡಿನಿ. ಸೊ ಇವು ಹಣ್ಣು ಮತ್ತು ಇದನ್ನು ಬೇವಿಂದು ಸಿಗ್ತದಲ್ಲ ಮ ಅಚ್ಚ ಅಂತ ಸೊ ಅದನ್ನು ತಗೊಂಡಿನಿ. ಸೊ ಈ ಎಲ್ಲ ಹಣ್ಣುಗಳನ್ನ ತಗೊಂಡ್ಗೇಸಿ ನೀಟಾಗಿ ತೊಳ್ಕೊಂಡು ತೊಳ್ಕೊಂಡಾದ್ಮೇಲೆ ಸಣ್ಣ ಸಣ್ಣ ಚಿಕ್ಕ ಚಿಕ್ಕ ಪೀಸ್ದಾಗಿ ಎಲ್ಲ ಹಣ್ಣುಗಳನ್ನ ನೀಟಾಗಿ ಕೊಯ್ಕೋಬೇಕು. ಸೊ ಚಿಕ್ಕ ಚಿಕ್ಕ ಪೀಸ್ ಆದ್ರೇ ಚೆಂದ ಇರ್ತದೆ ಬೇವು ಮಾಡೋಕೆ. ಸೊ ಅದರಲ್ಲಿ ಎಲ್ಲಷ್ಟು ಮಿಕ್ಸ್ ಆಗ್ತದೆ. ಅದಕ್ಕೆ ಎಲ್ಲ ಸಣ್ಣ ಸಣ್ಣ ಪೀಸು ಬರೋ ಹಾಗೇ ಎಲ್ಲ ಹಣ್ಣುಗಳನ್ನ ನೀಟಾಗಿ ಒಂದೊಂದಾಗಿ ಕಟ್ ಮಾಡ್ಕೋಬೇಕು. ಸೊ ಎಲ್ಲ ಕಟ್ ಮಾಡಿ ಆದಮೇಲೆ ಸೊ ಅದಕ್ಕೆ ಏನೇನು ಬೇಕು ಅವ್ರನ್ನ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಟವು. ಸೊ ಇದಕ್ಕೆ ಈಗ ಮಾವಿನಕಾಯಿ, ಬಾಳೆಹಣ್ಣು, ಆ್ಯಪಲ್ಲು, ದ್ರಾಕ್ಷಿ ಇವೆಲ್ಲಟನ್ನ ನೀಟಾಗಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಇಟ್ಮ್ಯಾಗ ಸೊ ಫಸ್ಟು ಅದನ್ನು ಹುಣಸೆ ನೀರು ನೆನೆ ಹಾಕಿಡ್ಬೇಕು. ಸೊ ಹುಣಸೆ ಹುಳಿ ಇದ್ರೇ ಬೇವಿನಲ್ಲಿ ಮಸ್ತಾಗಿರ್ತದೆ ಕುಡಿಯೋಕ್ಕೆ. ಸೊ ಅದಕ್ಕೆ ಫಸ್ಟು ಹುಣಸೆ ಹುಳಿನ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ಬೇಕು ಫಸ್ಟಿಗೆ ನೀವು ಎಲ್ಲ ಮಾಡೋದಕ್ಕಿಂತ ಮುಂಚೆನೇ. ಸೊ ಅದೆಲ್ಲ ಆದಮೇಲೆ ಹುಣಸೆ ಹುಳಿನ ಈ ಥರ ಇಟ್ಕೊ ಹಿಂಡ್ಕೋಬೇಕು. ಸೊ ಹುಣಸೆ ಹಣ್ಣಿನ ನೀರು ಈ ಥರ ಬಂದ್ಮ್ಯಾಗ ಅದಕ್ಕೆ ಸ್ವಲ್ಪ ಇದು ಕಡಲೆ ಹಿಟ್ಟನ್ನ ಹಾಕ್ಬೇಕು. ಸೊ ಕಡಲೆ ಹಿಟ್ಟನ್ನ ಹಾಕಿದ್ರೆ ಸ್ವಲ್ಪ ತಿಕ್ಕಾಗಿ ಬರ್ತದೆ ಬೇವು. ಸೊ ಅದಕ್ಕೆ ಇದಕ್ಕೆ ಕಡಲೆ ಹಿಟ್ಟನ್ನು ನಿಮ್ಗೆ ಎಷ್ಟು ಬೇಕೋ ಅಷ್ಟು ಕಡಲೆ ಪುಡಿ ಹಾಕಿದ ಮೇಲೆ ಇದಕ್ಕೆ ಕಲ್ಸಕ್ಕರೆನ ಆ್ಯಡ್ ಮಾಡ್ಕೋಬೇಕು. ಅಂದರೆ ಬೇವು ಅಂದಮೇಲೆ ಸ್ವಲ್ಪ ಸ್ವೀಟಾಗಿದ್ರೇ ಕುಡಿಯೋಕ್ಕೆ ಚೆಂದ ಇರ್ತದೆ. ಸೊ ಅದಕ್ಕೆ ನಮ್ಮ ಮನೇಲಿ ಕಲ್ಸಕ್ಕರೆ ಇತ್ತು. ಸೊ ಅದನ್ನು ಒಂದು ಮಿಕ್ಸಿಗೆ ಹಾಕ್ಯಂದ್ಗೇಸಿ ಅದನ್ನು ಈ ಥರ ಪುಡಿ ಮಾಡಿ ಇಟ್ಕೊಂಡು ಆ ಕಲ್ಸಕ್ಕರೆನ ಇದಕ್ಕೆ ಹಾಕ್ಯಂಡು, ಸೊ ನಿಮ್ಮ ಮನೆಯಲ್ಲಿ ಬೆಲ್ಲ ಇದ್ದರೆ ಬೆಲ್ಲನೂ ಹಾಕ್ಕೋಬೋದು ಸ್ವೀಟಾಗಿ ಬರಲಿಕ್ಕೆ. ಸೊ ಇಷ್ಟೆಲ್ಲ ಕಲ್ಸಕ್ಕರೆ ಹಾಕಿ ಎಲ್ಲ ಆದಮೇಲೆ ಸೊ ಹೆಚ್ಚಿಟ್ಕೊಂಡಿರುವಂಥ ಇವು ಹಣ್ಣುಗಳನ್ನು ಅದಕ್ಕೆ ಆ್ಯಡ್ ಮಾಡ್ಕೋಬೇಕು. ಸೊ ಆ್ಯಡ್ ಮಾಡ್ಕೊಂಡ್ಗೇಸಿ ಅದನ್ನು ಕಲಸ್ಬೇಕು. ಸೊ ಕಲಸಾದ್ಮೇಲೆ ನೀವು ಎಷ್ಟು ನಿಮ್ಮ ಮನೆಯಲ್ಲಿ ಎಷ್ಟು ಜನ ಇದ್ದಾರೆ ಅದಕ್ಕೆ ತಕ್ಕಂತೆ ಅದು ಇದರಲ್ಲಿ ನೀವು ವಾಟ್ರನ್ನ ಆ್ಯಡ್ ಮಾಡ್ಕೋಬೇಕು. ಸೊ ಫುಲ್ ಕೋಲ್ಡ್ ವಾಟ್ರ್ ಇದ್ದರೆ ಫುಲ್ಲು ಚೆನ್ನಾಗಿರುತ್ತೆ ಕುಡಿಯೋಕ್ಕೆ. ಅದಕ್ಕೆ ನೀವು ಜಾಸ್ತಿ ಕೋಲ್ಡ್ ವಾಟ್ರನ್ನ ಹಾಕಿರಿ. ಸೊ ಕೋಲ್ಡ್ ವಾಟ್ರನ್ನ ಒಂದು ಲೀಟ್ರ್ ಹಾಕಿದ್ವಿ ನಾವು ಸಾಕಂತಂದು. ಸೊ ಒಂದು ಲೀಟ್ರು ನೀರು ಹಾಕ್ಯಂದಾದ್ಮೇಲೆ ಸೊ ಹಿಂಗೆಲ್ಲ ಕಲಸಿ ಆಗಬೇಕು. ಸೊ ಕಲಸಿದ ಮೇಲೆ ಸೊ ಇದಕ್ಕೆ ಇದು ಹೆಚ್ಚು ಇರುತ್ತಲ್ಲ ಬೇವಿಂದ ಹೆಚ್ಚ, ಸೊ ಅದನ್ನು ತಗೋಬೇಕು. ಸೊ ಅದನ್ನು ಹಾಕ್ಬೇಕು. ಸೊ ಅದರಲ್ಲಿ ಸೋಂಪು, ಏಲಕ್ಕಿ ಎಲ್ಲ ಇರ್ತವೆ. ಸೊ ಅದನ್ನು ಆ್ಯಡ್ ಮಾಡಬೇಕು. ಕೊಬ್ಬರಿ ಎಲ್ಲ ಇರ್ತವೆ. ಸೊ ಅದನ್ನು ಆ್ಯಡ್ ಮಾಡಿ ಆದಮೇಲೆ ಸೊ ಲಾಸ್ಟಿಗೆ ಬೇವು ಇರಬೇಕಲ್ಲ, ಮೇನ್ ಐಟಮ್ ಬೇವು ಇರಬೇಕು. ಸೊ ಈ ಬೇವಿನ ಹೂವು ಹಾಕಿದ್ರೇ ಎಲ್ಲ ಬೇವು ರೆಡಿ ಆಗುತ್ತೆ. ಸೊ ಅದಕ್ಕೆ ನಮ್ಮ ಮನೆಯಲ್ಲಿತ್ತು ಬೇವಿನ ಗಿಡ. ಸೊ ಅದರಲ್ಲಿ ಬಂದು ಬೇವಿನ ಹೂವು ತಗೊಂಡ್ವಿ. ಸೊ ಸ್ವಲ್ಪ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಬೇವಿನ ಹೂವು ಹಾಕ್ಬೇಕು. ಸೊ ಅದು ಹಾಕಿದ್ರೇ ಮೇನ್ ಬೇವು ಅನ್ನೋದು. ಅದಕ್ಕೆ ಅದಕ್ಕೆ ನಾವು ಸ್ವಲ್ಪ ಬೇವು ಹಾಕಿದ್ವಿ. ಸೊ ಬೇವು ಹಾಕಿದ್ದಾದಮೇಲೆ ಟೇಸ್ಟ್ ನೋಡ್ಬೇಕು ಹೆಂಗಿರ್ತದೆ ಅಂತ ಅಂದ್ಗೇಸಿ. ಇಷ್ಟೆಲ್ಲ ಮಾಡಿದ್ವಿ, ಟೇಸ್ಟ್ ನೋಡಂಬ್ರಿ. ಸೊ ಹಿಂಗೆ ಬರ್ತದೆ ಇದು ಬೇವು. ಸೊ ನೋಡಿರಿ ಎಷ್ಟಾಯಿತು, ಇಷ್ಟು ಮಾಡೀವಿ ನಾವು ಬೇವು. ಸೊ ಇದನ್ನು ಕುಡಿದು ನೋಡ್ತೀವಿ ಹೆಂಗಿರ್ತದೆ ಅಂತ ಅಂದ್ಗೇಸಿ. ಈ ಬೇವು ಕುಡಿಯೋದಕ್ಕಿಂತ ಮುಂಚೆ ಎಲ್ಲರಿಗೂ ಒಂದು ಮಾತು ಹೇಳ್ತೀನಿ. ಎಲ್ಲರಿಗೂ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯ ಮತ್ತು ಹೊಸ ವರ್ಷದ ಹಾರ್ದಿಕ ಶುಭಾಶಯ. ಸೊ ಈ ಬೇವನ್ನ ಕುಡಿದ ಮೇಲೆ ಅಂತ ಅನ್ನಿಸ್ತು ನನಗೆ, ಎಷ್ಟು ಸಿಂಪಲ್ಲಾಗಿ ಮಾಡ್ಕೊಂಡು ಎಷ್ಟು ಚೆನ್ನಾಗಿ ಬಂದೈತೆ ಬೇವು. ಸೊ ನೀವು ಇದ್ರಂಗೆ ಮಾಡ್ತೀರಿ, ನಿಮ್ಮ ಮನೆಯಲ್ಲಿ ನೀವೆಲ್ಲರೂ ಕುಡ್ತೀರಿ. ಸೊ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ tata, bye bye, see you.